ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಲೀಲಾವತಿ ಅಂತ ಹೇಳ್ಬಿಟ್ಟು. ನನಗೆ ತುಂಬ ಮೋಷನ್ನಲ್ಲಿ ಬ್ಲೀಡ್ ಹೋಗ್ತಾ ಇತ್ತು. ನಾನೊಬ್ಳು ಪೇಷಂಟ್ ಆಗಿ ಬಸವರಾಜ್ ಸರ್ ಹತ್ರ ಹೋಗಿದ್ದೆ. ಎಲ್ಲೆಲ್ಲೋ ತೋರಿಸಿದ್ದೆ, ಎಲ್ಲೂ ಕೂಡ ಕಮ್ಮಿ ಆಗಲಿಲ್ಲ. ಐದು ವರ್ಷ ಸಫರ್ ಪಟ್ಟಿದ್ದೆ. ಅದಾದಮೇಲೆ ಬಸವರಾಜ್ ಸರ್ ಹತ್ರ ಹೋಗಾದ್ಮೇಲೆ ತುಂಬ ಚೆನ್ನಾಗಿ ಕ್ಲಿಯರ್ ಆಯಿತು. ಆಮೇಲಿಂದ ಒಂದೇ ಒಂದು ಪಾಯಿಂಟ್ ಕೊಟ್ಟಿದ್ದು, ಒಂದೇ ಪಾಯಿಂಟು. ಸೊ ನನಗೆ ಅಷ್ಟು ಚೆನ್ನಾಗಿ ರಿಸಲ್ಟ್ ಸಿಕ್ತು. ನನಗೆ ಒಂದು ತಿಂಗಳಲ್ಲೇ ನಾನು ಏನೋ ಒಂಥರ ಖುಷಿ ಆಯಿತು ನನಗೆ. ಆ್ಯಕ್ಚುಲಿ ಆ ಕೊಟ್ಟಿದ್ದ ಪಾಯಿಂಟಿಂದ ನನಗೆ ತುಂಬ ಖುಷಿ ಆಯಿತು. ಅದಾದಮೇಲೆ ನಾನು ಇದನ್ನ ಯಾಕೆ ನಾನು ಕಲಿಬಾರ್ದು ಅಂತ ಹೇಳ್ಬಿಟ್ಟು ನಾನೇ ಕೂಡ ಚೂಸ್ ಮಾಡಿ ಇದನ್ನು ಕಲಿತೆ. ಅದು ಅವಾಗಲೂ ಕೂಡ ಸ್ಟಾರ್ಟ್ ಆಗಿತ್ತು, ಕ್ಲಾಸ್ ಎಲ್ಲ ಸ್ಟಾರ್ಟ್ ಆಗಿತ್ತು, ನಡೀತಾ ಇತ್ತು. ಅದರಲ್ಲೇ ನಾನು ಸೇರ್ಕೊಂಡೆ. ಸೇರ್ಕೊಂಡಾದ್ಮೇಲೆ ನನಗೀಗ ತುಂಬ ಚೆನ್ನಾಗಿ ಅದರಲ್ಲೇ ಕಲ್ತ್ಬಿಟ್ಟು ನಮ್ಮ ಮನೆಗೆಲ್ಲ ಟ್ರೀಟ್ ಮಾಡೋಕತ್ತಿದ್ದೆ. ಇವನ್ ನನಗೂ ನಾನು ಸಬ್ ಟ್ರೀಟ್ ಮಾಡ್ಕೊಳಕತ್ತಿದ್ದೆ. ಆಮೇಲೆ ಅಕ್ಕಪಕ್ಕದವರಿಗೆಲ್ಲ ಟ್ರೀಟ್ ಮಾಡೋಕತ್ತಿದ್ಮೇಲೆ ನನಗೆ ಖುಷಿ ಆಯ್ತು, ಇದ್ರಲ್ಲಿ ಏನೋ ಇದೆ ಅಂತ. ಅವರೆಲ್ಲರೂ ರಿಸಲ್ಟ್ ಹೇಳೋದು ನೋಡಿ ನನಗೆ ತುಂಬ ಖುಷಿ ಆಯಿತು. ಆಮೇಲಿಂದ ಹಾಗೆ ಅದ್ರದ್ದು ಜರ್ನಿ ತುಂಬ ಚೆನ್ನಾಗಿ ಸಾಗ್ತಾ ಬಂತು. ಈಗ ಅದ್ರ ಅಂದರೆ ಆಲ್ಮೋಸ್ಟ್ ಎಲ್ಲ ಸರ್ದು ವೀಡಿಯೋಸ್ ನಾನು ಎರಡೆರಡು ಸತಿ ಮೂರು ಮೂರು ಸತಿ ರಿಪೀಟ್ ರಿಪೀಟ್ ಕೇಳ್ತಾ ಬಂದೆ. ಕೇಳುವಾಗ ನನಗೆ ಆ ಒಂದು ಹೇಳೋದೇನಿದೆ ಅದು ತುಂಬ ಚೆನ್ನಾಗಿ ಕ್ಲಿಯರಾಗಿ ಅರ್ಥ ಆಗ್ತಾ ಬಂತು. ಸೊ ಹಂಗಾಗಿ ಪೇಷಂಟ್ ಏನೇ ಹೇಳಿದ್ರು ಕೂಡ ಅದನ್ನ ನಾನು ಕೂಡ ಅನಲೈಸ್ ಮಾಡಿಬಿಟ್ಟು ಅವರಿಗೆ ಕೊಡೋದು ಟ್ರೀಟ್ಮೆಂಟು ತುಂಬ ಚೆನ್ನಾಗಿ ಕೊಡ್ತಾ ಬಂದೆ. ತುಂಬ ಚೆನ್ನಾಗಿ ಟ್ರೀಟ್ಮೆಂಟು ಕೂಡ ಸಕ್ಸಸ್ ಆಗ್ತಾ ಬರ್ತಾ ಇದೆ. ಇದೆಲ್ಲ ಹೋಗ್ಬೇಕು, ಇದೆಲ್ಲ credit goes to Basavaraj sir. Basavaraj ಸರಿಂದನೇ ಇದೆಲ್ಲ ಸಾಧ್ಯ ಆಗಿದ್ದು. ನಾನೊಬ್ಳು ಮೆಕ್ಯಾನಿಕಲ್ ಡಿಸೈನ್ ಇಂಜಿನಿಯರ್ ಆಗಿದ್ದು ಈಗ ಈ ಮಟ್ಟಕ್ಕೆ ಎಲ್ಲರೂ ಜನಗಳು ಗುರುತಿಸೋ ಲೆವೆಲಿಗೆ ನಾನು ಬಂದಿದ್ದೀನಿ. ಇದಕ್ಕೆಲ್ಲ ಕಾರಣ Basavaraj sir, Basava Acu Academy. Thank you.